ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ, ಅಲ್ಲಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಾನು ವಿಡಿಯೋನ ಅಪ್ಲೋಡ್ ಮಾಡಿದಾಗ ನೀವು ಅದನ್ನು ನೋಡ್ಬೋದು.
ಒಂದು ಊರಿತ್ತು. ಆ ಊರಲ್ಲಿ ಒಬ್ಬ ಹಾವಾಡಿಗ ಇದ್ದ. ಹಾವಾಡಿಗ ಅವನ ಬಳಿ ವಿಷಪೂರಿತ ಹಾವೊಂದು ಹೊಸದಾಗಿ ಅವನ ಕೈಗೆ ಸಿಕ್ಕಿತ್ತು. ವಿಷ ತುಂಬಿದ ಆ ಹಾವನ್ನ ಕಷ್ಟಪಟ್ಟು ಹಿಡಿದು ಒಂದು ಭದ್ರವಾಗಿರ್ತಕ್ಕಂಥ ಬಿದಿರು ಬುಟ್ಟಿಗೆ ಹಾಕಿ ಅದನ್ನ ಮನೆಯ ಮೂಲೆಯಲ್ಲಿ ಭದ್ರವಾಗಿ ಇಟ್ಟ. ಅದರ ವಿಷದ ಮದವನ್ನ ಇಳಿಸ್ಲಿಕ್ಕೆ ವಾರಗಟ್ಟಲೆ ಅದಕ್ಕೆ ಆಹಾರವನ್ನ ಕೊಡದೆ ಹಾಗೆ ಇಟ್ಟಿದ್ದ ಆ ಹಾವಾಡಿಗ. ಹೀಗೆ ಆಹಾರ ಇಲ್ಲದೆ, ಆ ಬಿದಿರು ಬುಟ್ಟಿಯಿಂದ ಬಿಡುಗಡೆಯೂ ಇಲ್ಲದೆ ಬದುಕುವಂತ ಆಸೆಯನ್ನೇ ಬಿಟ್ಬಿಟ್ಟಿತ್ತು ಯಾವ್ದೋ ವಿಷದ ಹಾವು. ಸತ್ತಂತೆ ಮುದ್ದೆಯಾಗಿ ಬಿದ್ದಿತ್ತು ಆ ಹಾವು. ಒಂದು ರಾತ್ರಿ ಇಲಿ ಏನ್ ಮಾಡುತ್ತೆ, ಇಲಿ ಆಹಾರಕ್ಕೆ ಅಂತೇಳಿ ಹಾವಾಡಿಗನ ಮನೆಗೆ ಬರುತ್ತೆ. ಹಾವಾಡಿಗನ ಮನೆಗೆ ಬಂದಾಗ ಎಷ್ಟೇ ಹುಡುಕಿದ್ರು ಕೂಡ ಹಾವಾಡಿಗನ ಮನೆಯಲ್ಲಿ ಆಹಾರ ಸಿಗೋದಿಲ್ಲ ಇಲಿಗೆ. ಆಗ ಇನ್ನೇನೋ ಮನೆಯಿಂದ ಹೊರಗಡೆ ಹೋಗ್ಬೇಕು ಅನ್ನುವಂತ ಟೈಮ್ನಲ್ಲಿ ಈ ಇಲಿಗೆ ಈ ಹಾವಾಡಿಗೆ ಇರಿಸಿದ್ನಲ್ಲ ಬುಟ್ಟಿ, ಆ ಬುಟ್ಟಿ ಕಾಣಿಸ್ಬಿಡುತ್ತೆ. ಆ ಇಲಿ ಅನ್ಕೊಳ್ಳುತ್ತೆ, ಇದರಲ್ಲಿ ಧಾನ್ಯವೇ ಇರಬೇಕು, ಇದರಲ್ಲಿ ಧಾನ್ಯವೇ ಇರಬೇಕು ಅಂತೇಳಿ ಆ ಇಲಿ ಭಾವಿಸಿ ಆ ಬಿದಿರು ಬುಟ್ಟಿಯನ್ನ ಕನ್ನ ಮಾಡಿ ಅದನ್ನ ಬಿಲಾದ ರೀತಿಯಲ್ಲಿ ತೋಡಿ ಅದನ್ನ ಕನ್ನ ಮಾಡಿ ಅದ್ರ ಒಳಗಡೆಗೆ ಹೋಗುತ್ತೆ. ಅದ್ರ ಒಳಗಡೆಗೆ ಹೋದಾಗ ಆಗಿದ್ದೇನು ಅಂದ್ರೆ, ಆಹಾರವನ್ನ ಹುಡುಕಿ ಹೋದಂತ ಇಲಿಯೇ ಆ ಬುಟ್ಟಿಯಲ್ಲಿ ಇದ್ದಂತ ಹಾವಿಗೆ ಆಹಾರ ಆಗೋಗುತ್ತೆ. ಅಷ್ಟೇ ಅಲ್ಲ, ಒಳಗಡೆ ಇದ್ದಂತ ಹಾವು ಯಾವುದೇ ಪ್ರಯತ್ನವನ್ನ ಮಾಡದೆ, ಶ್ರಮ ಇಲ್ದೆ, ಯಾವುದೇ ಶ್ರಮ ಇಲ್ದೆ ಅದಕ್ಕೆ ಸುಲಭವಾಗಿ ಇಲಿ ಆಹಾರ ಸಿಕ್ಕಿರುತ್ತೆ. ಹೊಟ್ಟೆ ತುಂಬಿಸ್ಕೊಂಡಂತ ಹಾವು ಆ ಇಲಿ ಕೊರ್ದಿದ್ದಂತ ಕಿಂಡಿಯಿಂದಲೇ ಅದನ್ನ ತೂರುಕೊಂಡು ಅಲ್ಲಿಂದ ಪಲಾಯನ ಮಾಡುತ್ತೆ. ಇಲ್ಲಿ ಹಾವಿನ ಉಳಿಗಾಲಕ್ಕೂ ಇಲಿಯ ಜೀವನಾಶಕ್ಕೂ ಒಂದೇ ಸಂದರ್ಭ ಸಾಕ್ಷಿಯಾಗೋಗುತ್ತೆ. ಹಾವಿಗೆ ಒದಗಿದಂತ ಅದೃಷ್ಟ ಅಥವಾ ಇಲಿಗೆ ಒದಗಿದಂತ ದುರಾದೃಷ್ಟದಂತ ಸಂದರ್ಭ ಬದುಕಿನಲ್ಲಿ ಯಾರಿಗೂ ಬೇಕಾದ್ರೂ ಯಾವಾಗ ಬೇಕಾದ್ರೂ ಬರ್ಬೋದು. ಜೀವನದಲ್ಲಿ ಅದೃಷ್ಟದ ಪಾತ್ರ ಬಹಳ ಇದೆ. ಹಾಗಂತ ಅದೃಷ್ಟವನ್ನೇ ನಂಬಿ ಕೂರಬಾರದು, ಕೂರುವಂತಿಲ್ಲ. ಹಾಗೆ ನಿರೀಕ್ಷೆಯನ್ನ ಇಟ್ಟುಕೊಂಡಲ್ಲಿ ಮುಂದೊಂದು ದಿನ ನಾವು ಪರಿತಪಿಸಬೇಕಾಗತ್ತೆ ಅನ್ನುವಂಥದ್ದು. ಕೆಲವೊಮ್ಮೆ ಹೆಚ್ಚು ಪ್ರಯತ್ನ ಪರಿಶ್ರಮವನ್ನ ವಿನಿಯೋಗ ಮಾಡಿದಾಗ್ಲೂ ಕೂಡ ಅನ್ಕೊಂಡಂತ ಫಲಿತಾಂಶ ನಮ್ಗೆ ಸಿಗೋದಿಲ್ಲ. ಅಂತ ಸಂದರ್ಭಗಳಲ್ಲಿ ನೊಂದ್ಕೊಳ್ಳದೆ, ಹತಾಶರಾಗದೆ, ನಾವು ಎಡವಿದ್ದೆಲ್ಲಿ, ನಾವು ಎಲ್ ತಪ್ಪನ್ನ ಮಾಡಿದ್ವಿ, ನಮ್ಮ ಪ್ರಯತ್ನ ಎಲ್ ತಪ್ಪಾಯ್ತು ಅಂತೇಳಿ ಮತ್ತಷ್ಟು ಉತ್ತಮವನ್ನ ಪಡಿಸ್ಕೊಳ್ತಕ್ಕಂತ ಅವಕಾಶದ ಬಗ್ಗೆ ನಾವು ಅವಲೋಕನ ಮಾಡಬೇಕೇ ಹೊರತು ಹಾಗಂತ ಓ ನಾನು ಸೋತರೆ ಸೋತೋದ್ನಲ್ಲ ಅಂತೇಳಿ ನಾವು ಪ್ರಯತ್ನವನ್ನೇ ಬಿಡಬಾರ್ದು, ಪ್ರಯತ್ನವನ್ನೇ ಬಿಡಬಾರ್ದು. ನಾವು ನಮ್ಮ ಪ್ರಯತ್ನ ಎಲ್ಲಿ ಸೋಲಾಗಿದೆ, ಪ್ರಯತ್ನಕ್ಕೆ ನಾವು ಯಾವ ವಿಚಾರದಲ್ಲಿ ನಾವು ಸೋತಿದ್ದೀವಿ ಅನ್ನುವಂಥದ್ದನ್ನ ನಾವು ಅವಲೋಕನ ಮಾಡಬೇಕಾಗತ್ತೆ. ಹಾಗಂತ ಪ್ರಯತ್ನ ಇಲ್ಲದೆ ಇದ್ರೂ ಕೂಡ ಅದೃಷ್ಟದಿಂದ ನಾವು ಗೆಲ್ಬೋದಾ ಅಂದ್ರೆ ಅದು ಅಸಾಧ್ಯ. ಅಂದ್ರೆ ಅದೃಷ್ಟದ ಬಲದಿಂದ ಹಾಗೂ ಸಿಕ್ಕರೂ ಕೂಡ ಅದಕ್ಕೆ ಬೆಲೆ ಇರೋದಿಲ್ಲ. ಆದ್ದರಿಂದ ಪ್ರಯತ್ನದ ಜೊತೆ ಜೊತೆಗೆ ಅದೃಷ್ಟವೂ ಕೂಡ ಸೇರ್ಕೊಂಡಾಗ ಒದಗತಕ್ಕಂಥ ಫಲಿತಾಂಶ ಗೌರವಾದರಗಳಿಗೆ ಪಾತ್ರ ಆಗಿರುತ್ತೆ. ಅದರ ಜೊತೆಗೆ ಅದರ ಮಹತ್ವ ನಮಗೆ ತಿಳಿದಿರುತ್ತೆ. ನೋಡಿ, ನಾವು ಶ್ರಮಪಟ್ಟು ನಾವು 1 ರೂಪಾಯಿಯನ್ನ ಸಂಪಾದನೆ ಮಾಡಿದಾಗ ಆ 1 ರೂಪಾಯಿ ಬೆಲೆ ನಮಗ್ ಗೊತ್ತಿರುತ್ತೆ. ಶ್ರಮ ಪಡದೆ ನಾವು ಸಂಪಾದನೆ ಮಾಡಿದಾಗ ಅದರ ಬೆಲೆ ನಮಗ್ ಗೊತ್ತಿರೋದಿಲ್ಲ, ಅದ್ರ ಬೆಲೆ ನಮಗ್ ಗೊತ್ತಿರೋದಿಲ್ಲ. ಅದ್ರ ನಿಜವಾದ ಬೆಲೆ ಗೊತ್ತಾಗ್ಬೇಕು ಅಂದ್ರೆ ಬೆಳಿಗ್ಗೆಯಿಂದ ಸಂಜೆ ಗಂಟ ಶ್ರಮ ಬಿದ್ದು ನಾವು 1 ರೂಪಾಯಿಯನ್ನ ಸಂಪಾದನೆ ಮಾಡಿದಾಗ ಅದನ್ನ ನಾವು ತುಂಬಾ ಕಷ್ಟಪಟ್ಟು ನಾವು ಖರ್ಚು ಮಾಡ್ತೇವೆ. ಯಾಕೆಂದ್ರೆ ಇದಕ್ಕೆ ನಾನು ತುಂಬಾ ಶ್ರಮ ಪಟ್ಟಿದ್ದೇನಪ್ಪ, ಖರ್ಚು ಮಾಡುವಾಗ ಯೋಚನೆ ಮಾಡ್ತೇವೆ. ಯಾರೋ ತಂದೆ ಕೊಟ್ಟಿದ್ದೋ ತಾಯಿ ಕೊಟ್ಟಿದ್ದೋ ಯಾರೋ ಕೊಟ್ಟಿರೋ 1 ರೂಪಾಯಿಯನ್ನ ನಾವ್ ಬೇಕಾಬಿಟ್ಟಿ ಖರ್ಚು ಮಾಡ್ತೇವೆ. ಯಾಕೆಂದ್ರೆ ಅದ್ರ ಬೆಲೆ ಗೊತ್ತಿಲ್ವಲ್ಲ, ಅದ್ರ ಮಹತ್ವ ಗೊತ್ತಿಲ್ವಲ್ಲ. ನಾನು ಬೆಳಿಗ್ಗೆಯಿಂದ ಸಂಜೆ ಗಂಟ ಕೆಲಸ ಮಾಡಿದ್ರೆ ತಾನೇ ಅದ್ರ ಬೆಲೆ ಗೊತ್ತಾಗೋದು, ಅದನ್ನ ಪಡಿಲಿಕ್ಕೆ ಎಷ್ಟು ಕಷ್ಟ ಇದೆ ಅಂತ. ಯಾರೋ ಕೊಟ್ಟಿರೋ ದುಡ್ಡು ಅದೃಷ್ಟದ ರೀತಿಯಲ್ಲಿ ಸಿಕ್ಕಿರೋ ದುಡ್ಡಾದ್ರೆ ಅದಕ್ಕೆ ಮಹತ್ವ ಇರೋದಿಲ್ಲ. ಯಾವಾಗ ಮಹತ್ವ ಬರುತ್ತೆ ಅಂದ್ರೆ ಅದಕ್ಕೆ ನಾವು ಶ್ರಮವನ್ನ ಪಟ್ಟಾಗ, ಶ್ರಮವನ್ನ ಪಟ್ಟು ಅಥವಾ ಇನ್ನೇನೋ ತ್ಯಾಗವನ್ನ ಮಾಡಿಯೋ ಇನ್ನೇನೋ ಮಾಡಿಯೋ ನಾವು ಅದನ್ನ ಪಡ್ಕೊಂಡಾಗ ಮಾತ್ರ ಆ ವಸ್ತುವಿಗೆ ಬೆಲೆ ಇರುತ್ತೆ. ಸುಲಭವಾಗಿ ಜೀವನದಲ್ಲಿ ಯಾವುದು ಸಿಗಬಾರದು, ಸುಲಭದಲ್ಲಿ ಏನಾದ್ರೂ ಜೀವನದಲ್ಲಿ ಸಿಕ್ಕರೆ ಅದಕ್ಕೆ ಮಹತ್ವ ಇರೋದಿಲ್ಲ ಅನ್ನುವಂಥದ್ದನ್ನ ನಾವು ತಿಳ್ಕೋಬೇಕು.